ಕರ್ನಾಟಕ ಕಂಡ ಧೀಮಂತ ರಾಜಕಾರಣಿ, ಬಡವರ ಪಾಲಿನ ಆಶಾಕಿರಣ, ಚಾಮರಾಜಪೇಟೆ ಹಾಗೂ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿದ್ದ ಆರ್ ವಿ ದೇವರಾಜ್ರವರ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಆರ್ ವಿ ದೇವರಾಜ್ರವರ ಅಭಿಮಾನಿಗಳು ಹಾಗೂ ಹಿರಿಯ ಮುಖಂಡರಾದ ಆರ್ ವಿ ಹರೀಶ್ ರವರ ಬೆಂಬಲಿಗರು ಸೇರಿ ರಾಜಾಜಿನಗರ ರಾಮಮಂದಿರ ಆಟದ ಮೈದಾನದ ಎದುರು ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಆರ್ ವಿ ಹರೀಶ್, ಮಾಜಿ ಮೇಯರ್ ಹುಚ್ಚಪ್ಪ, ಹೋರಾಟಗಾರರಾದ ಕ್ರಾಂತಿರಾಜು, ಮೋಹನ್ ನಾಯ್ಡು, ಪತ್ರಕರ್ತರಾದ ಸಿಂಹಧ್ವನಿ ಪತ್ರಿಕೆಯ ಪ್ರಕಾಶ್, ರಮೇಶ್, ಮುಖಂಡರಾದ ಲಿಂಗರಾಜು, ಚಿತ್ರ ಸೇರಿದಂತೆ ನೂರಾರು ಜನ ಆರ್ ವಿ ದೇವರಾಜ್ ಅಭಿಮಾನಿಗಳು ಭಾಗವಹಿಸಿ ಮೇಣದ ಬತ್ತಿ ದೀಪ ಬೆಳಗಿಸುವ ಮೂಲಕ ಗೌರವ ನಮನ ಸಲ್ಲಿಸಿದರು. ಆಗಮಿಸಿದ ಮುಖಂಡರೆಲ್ಲರೂ ಆರ್ ವಿ ದೇವರಾಜ್ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ತಮ್ಮ ಅಭಿಮಾನ ವ್ಯಕ್ತಪಡಿಸಿದರು. ಆರ್ ವಿ ದೇವರಾಜ್ರವರ ಪುಣ್ಯ ಸ್ಮರಣೆಯ ಪ್ರಯುಕ್ತ ಸುಮಾರು 500ಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರೆಲ್ಲರೂ ಆರ್ ವಿ ದೇವರಾಜ್ರವರ ರಾಜಕೀಯ ಜೀವನ, ಅವರ ಬದುಕು ಹಾಗೆ ಸಾಮಾಜಿಕ ಕಳಕಳಿ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹೌದು, ಆರ್ ವಿ ದೇವರಾಜರವರು, ನಾವು, ಹುಚ್ಚಪ್ಪ, ನಾವೆಲ್ಲ ಬಾಲ್ಯ ಸ್ನೇಹಿತರು. ನಾವೆಲ್ಲ 45-50 ವರ್ಷ ಸ್ನೇಹಿತರುಗಳು. ಆರ್ ವಿ ದೇವರಾಜು ಭಾಳ ಸರಳ ವ್ಯಕ್ತಿ, ಜನಾನುರಾಗಿ, ಭಾಳ ಎಲ್ಲರ ಜೊತೆ ಬೆರೆಯಕ್ಕಂಥ ಒಬ್ಬ ರಾಜಕೀಯ ವ್ಯಕ್ತಿ ಮತ್ತು ಭಾಳ ಬಾರಿ ಶಾಸಕರಾಗಿದ್ದಂಥವ್ರು, ಹಲವಾರು ಬಾರಿ, 3 ಬಾರಿ ಶಾಸಕರಾಗಿ ಮತ್ತು ಒಂದು ಸಚಿವರ ದರ್ಜೆಯ ಚೇರ್ಮನ್ ಆಗಿದ್ದರು KSRTC ಮತ್ತು ಸ್ಲಮ್ ಬೋರ್ಡ್ಗೆ ಎಲ್ಲದಕ್ಕೂ. ಅವರು ನಮ್ಮನ್ನು ಅಗಲಿರೋದು ನಮಗೀಗಲೂ ನಂಬೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ನಮ್ಮೊಟ್ಟಿಗೆ ಅವರು ಇದ್ದಾರೆ ಅನ್ನೋ ಭಾವನೆ ಇನ್ನೂ ಇದೆ ನಮಗೆ. ಅವರು ತೀರ್ಕೊಂಡ ದಿನದಿಂದ ಇವತ್ತರೆಗೂ ನಮಗೆ ದುಃಖ ತಡೀಲಿಕ್ಕಾಗ್ತಾಯಿಲ್ಲ. ಯಾಕೆ ನಮಗೆ ಭಾರಿ ನಮ್ಮ ಒಬ್ಬ ಫ್ಯಾಮ್ಲಿ ಮೆಂಬರ್ ಇದ್ದಾಗ ಅವರು, ನಾವು ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಾಗಿದ್ದಂಥವ್ರು. ಹಾಗಾಗಿ ಜೀವರಾಜ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬದವರು ಕೂಡ, ಅವ್ರ ಶ್ರೀಮತಿ ಮತ್ತು ಅವ್ರ ಮಗ ಅವರು ಕೂಡ, ಅವ್ರ ಮಗನೂ ಕೂಡ ಕಾರ್ಪೊರೇಟರ್ ಆಗಿದ್ದಂಥವ್ರು. ಈಗ ಅವ್ರಿಗೂ ಕೂಡ ಎಲ್ಲ ಮೊನ್ನೆ ನಾನು DK Shivakumar ಬಂದಾಗಲೂ ಹೇಳಿದ್ದೆ, ಅವರ ಕುಟುಂಬದವ್ರಿಗೂ ಒಂದು ಅವಕಾಶ ಕೊಡಿ ಅಂತ. ಅವರು ಭರವಸೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ ಒಳ್ಳೆ ಈ ಭಾಷಣದಲ್ಲಿ ಇವತ್ತು ಚೆನ್ನಾಗಿ ಮಾತಾಡಿದ್ದಾರೆ. ಹಾಗಾಗಿ ಜೀವರಾಜ್ ಬೆಳಗಾವಿ ವಿಧಾನಸೌಧದಲ್ಲಿ ಮತ್ತು RV Devaraj ಅವರ ಪಾರ್ಥಿವ ಶರೀರವನ್ನು ಕನಕಪುರ ಅವ್ರ ತೋಟದಲ್ಲಿ ಇಟ್ಟಿದ್ದಾರೆ.
ಅಲ್ಲಿ ವಿಧಾನಸಭೆ, ಬೆಳಗಾವಿ ವಿಧಾನಸಭೆ.
ಸೊ ಅಲ್ಲಿ ಸದಾ ಅವರು ನಮ್ಮೊಟ್ಟಿಗೆ ಇದ್ದಾರೆ ಅನ್ನೋ ಭಾವನೆ ನಮಗಿದೆ. ಅವ್ರಿಗೆ, ಅವರ ಕುಟುಂಬಕ್ಕೆ ದೇವರು ಆ ಶಕ್ತಿ ಭರಿಸೋ, ಅವರು ನಷ್ಟದ ಶಕ್ತಿ ಭರಿಸೋ ಶಕ್ತಿ ಕೊಡಲಿ, ಎಲ್ರಿಗೂ ಅವ್ರ ಮನೆಯವರಿಗೆಲ್ಲ ಶಾಂತಿ ಕೊಡಲಿ ಅಂಥೇಳಿ ನಮ್ಮೆಲ್ಲರ ರಾಜಾಜಿನಗರದ ಎಲ್ಲ ಸ್ನೇಹಿತರ ಪರವಾಗಿ ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೀನಿ.
ದೇವರಾಜ್ ಅವರು ಒಳ್ಳೆಯ ಸ್ನೇಹ ಜೀವಿಗಳಾಗಿದ್ದರು. ಉದಾಹರಣೆಗೆ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಳಷ್ಟು ಜನ MLAಗಳು, ಸಚಿವರುಗಳು ಮಾತಾಡಿದ್ದಾರೆ. ಅಂದರೆ ಅವರು ಎಷ್ಟು ಬಗ್ಗೆ ಸ್ನೇಹಕ್ಕೆ ಬೆಲೆ ಕೊಡ್ತೀರೋ ಅನ್ನೋದು ಇವತ್ತು ಅಧಿವೇಶನದಲ್ಲಿ ಭಾಳ ಚೆನ್ನಾಗಿ ಎಲ್ಲರಿಗೂ ಒಂಥರ, ಒಂದು ಕಡೆ ದುಃಖನೂ ಆಗ್ತದೆ, ಒಂದು ಕಡೆ ಇಷ್ಟೊಂದು ಸ್ನೇಹ ಜೀವಿಯಾಗಿದ್ದರು, ಇಷ್ಟು ಬೇಗ ಇವರು ಹೋಗ್ಬಾರ್ದಾಗಿತ್ತು, ಇನ್ನೂ ಸ್ವಲ್ಪ ದಿನ ಇರಬೇಕಾಗಿತ್ತು, ಅವ್ರಿಗೆ ಸಚಿವರಾಗಬೇಕಂತ ಆಸೆ ಇತ್ತು. ಮುಂದಿನ ಬಾರಿ ಅವರು MLA ಆಗಿ ಗೆದ್ದಿದ್ರೆ ಗ್ಯಾರಂಟಿ ಸಚಿವನಾಗಿ ಮಾಡ್ತಾಯಿದ್ರು, ಆ ಎಲ್ಲ ಭರವಸೆಗಳಿತ್ತು. ಮುಂದೆ ಅವ್ರ ಮಗ ಇದ್ದಾರೆ, ಅವ್ರ ಮಗ ಅವ್ರ ದಾರಿಲೇ ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗ್ತಾರೆ. ನಾವೆಲ್ಲ ಭಾಳ ಹಳೆಯ ಸ್ನೇಹಿತರು ಅವರು. ಅವರು ಭಾಳ ಬಡವರಿಗೆ ಭಾಳ ತುಂಬ ಸಹಾಯ ಮಾಡ್ತಾಯಿದ್ರು. ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಭಾಳ ಹೆಚ್ಚಿನ ಸಹಾಯ ಮಾಡ್ತಾಯಿದ್ರು. ಅದೊಂದು ಒಳ್ಳೆಯ ಭಾವನೆ ಅವ್ರ ಮನಸ್ಸಲ್ಲಿತ್ತು, ವಿಶಾಲವಾದ ಮನೋಭಾವನೆ ಇತ್ತು. ಅವರಿಗೆ ದೇವರು ಅವ್ರ ಮನೆಯವರಿಗೆ ಆ ಒಂದು ಶಕ್ತಿಯನ್ನು ಭರೋಸದ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಇವತ್ತೇನು ನಮ್ಮ ಕನ್ನಡದ ಮನಸ್ಸುಗಳು, ರಾಮ ಮಂದಿರದ ಹೋರಾಟಗಾರರು, ಪತ್ರಕರ್ತರು, ವಿಚಾರವಂತರು ಸೇರಿ ರಾಮ ಮಂದಿರ ಆಟದ ಮೈದಾನ ಎದುರುಗಡೆ ನಾವೆಲ್ಲ ಹಗಲಿರುವಂಥ ಒಬ್ಬ ಧೀಮಂತ ನಾಯಕ, ಶಾಸಕ, ಜನರ ಮೆಚ್ಚಿದ ಒಬ್ಬ ನಾಯಕ, ಜಾತಿ ಭೇದ ಭಾವ ಇಲ್ಲದ ಒಬ್ಬ ಶಾಸಕನಾಗಿ ಚಿಕ್ಕಪೇಟೆಯಲ್ಲಿ ಸತತವಾಗಿ ಗೆದ್ಕೊಂಡು ಬರ್ತಾಯಿದ್ರು. ದುರಾದೃಷ್ಟ ಅವರ ಕಾಲದಲ್ಲಿ ಬೇರೆ ಬೇರೆ ಥರ ಆಗಿ ಅವರು ಸೋಲನ್ನು ಅನುಭವಿಸಿದ್ರು. ಅನುಭವಿಸೋದಕ್ಕಂತೂ ಜನರಾಗಿಯಾಗೇ ಇದ್ದರು ಅವರು, ಜನರ ಮಧ್ಯದಲ್ಲೇ ಇದ್ದರು. ಅವರು ಸೋತೋಗಿದ್ರು ಜನರ ಮಧ್ಯದಲ್ಲೇ ಇದ್ದರು. ಆ ಪಕ್ಷ ಈ ಪಕ್ಷ ಅನ್ನೋದಲ್ಲ, ಎಲ್ಲ ಪಕ್ಷದ ಒಬ್ಬ ನಾಯಕ. ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡು ತುಂಬ ದುಃಖಕರವಾಗಿದೆ. ಅಂಥ ವ್ಯಕ್ತಿ ಮತ್ತೆ ಶಾಸಕರಾಗೋದಕ್ಕೆ ಚಾನ್ಸಸ್ ಇಲ್ಲ, ಯಾಕಂದರೆ ಅಂಥ ವ್ಯಕ್ತಿ ಬರೋದಿಲ್ಲ.
ಬರೋ ಚಾನ್ಸ್ ಇಲ್ಲ.
ಅವರು ಸ್ಲಮ್ ಬೋರ್ಡ್ನ ಒಬ್ಬ ಚೇರ್ಮನ್ ಆದಾಗ ಬಡ ಕುಟುಂಬಗಳು ಹುಡುಕಿ ಹುಡುಕಿ ಮನೆಗಳನ್ನ ಕೊಟ್ಟಂಥ ಒಬ್ಬ ವ್ಯಕ್ತಿ, ಮಹಾನ್ ವ್ಯಕ್ತಿ. ನಾವೆಲ್ಲ ಅವ್ರನ್ನ ಚಿರಪರಿಚಿತರು. ನಮ್ಮ ಆರ್ ವಿ ಹರೀಶಣ್ಣವರ ಸಹೋದರರ ಸ್ನೇಹ ಅವರ ಸಂಬಂಧ. ಅವರು ಅಂದರೆ ಆರ್ ವಿ ಹರೀಶು, ಆರ್ ವಿ ದೇವರಾಜ್ ಅಂದರೆ ಇಬ್ಬರು ಸಹಪಾಠಿಗಳು, ಸಹೋದರರ ಸವಾಲಿದ್ದಂಗೆ ಅವರು. ಆ ಥರ ಒಬ್ಬ ಸ್ನೇಹ. ನಾವೆಲ್ಲ ಆರ್ ವಿ ಹರೀಶ್ ಅವರ ಕಡೆಯವರು. ಅವರು ಅವರ ಒಡನಾಡಿ ನಮಗೆಲ್ಲ ಗೊತ್ತಿತ್ತು ಯಾವ ಥರ ಇದ್ದರು ಅಂದ್ಬಿಟ್ಟು. ನಿಜವಾಗ್ಲೂ ದುಃಖಕರವಾಗ್ತಾ ಇದೆ. ಅಂಥ ವ್ಯಕ್ತಿ ಮತ್ತೆ ಹುಟ್ಲಿ ಅಂತ ನಾನು ಹೇಳ್ತಾ ಅವ್ರಿಗೆ ಶ್ರದ್ಧಾಂಜಲಿನ ಸಲ್ಲಿಸ್ತೀನಿ.
ನಮಸ್ಕಾರ. ಏನಿವತ್ತು ಆರ್ ವಿ ದೇವರಾಜ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಒಬ್ಬ ಮಹಾನ್ ಹಿಂದುಳಿದ ನಾಯಕ, ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತನಾಗಿ ಬೆಳೆದು ಬಂದು ಅವರು ನಡ್ಕೊಂಡು ಬಂದಿರತಕ್ಕಂಥ ಒಂದು ಹಾದಿ ಬಹುಶಃ ಒಂದು ಕಾಂಗ್ರೆಸ್ನ ಇತಿಹಾಸದಲ್ಲಿ ಯಾರು ಕಂಡರಿಯದಂಥ ಒಂದು ನಾಯಕನಾಗಿ ಗುರುತಿಸ್ಕೊಂಡು, ಮೊದಲನೇದಾಗಿ ಅವರು ಸೇವಾದಳದ ಅಧ್ಯಕ್ಷನಾಗಿ, ತದನಂತರ ಚಿಕ್ಕಪೇಟೆಯ ಶಾಸಕನಾಗಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು. ಅವರ ಒಡನಾಟ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರೊಂದಿಗೆ ಬಹಳ ಸಂಬಂಧದಿಂದ ಇದ್ದಿರ್ತಕ್ಕಂಥವ್ರು. ಹಾಗೆ ಅವರು BMTC chairman ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸಾರಿಗೆ ಒಂದು ವ್ಯವಸ್ಥೆ ಬದಲಾವಣೆ ಆಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಜನ ಕಷ್ಟಪಡ್ತಾ ಇರತಕ್ಕಂಥ ಒಂದು ಸಂದರ್ಭದಲ್ಲೂ ಸಹ ಅವರು ದೆಹಲಿನಲ್ಲಿ ಮಂತ್ರಿಗಳ ಹತ್ರ ಮಾತನಾಡಿ ಇಲ್ಲಿ ಬಂದಿರತಕ್ಕಂಥ ಈ ಹಲವಾರು ಹೊಸ BMTC ಬಸ್ಗಳನ್ನೆಲ್ಲ ಬಂದು ಆವಿಷ್ಕಾರ ಮಾಡಿ ಹೊಸ ಹೊಸ BMTCಗಳನ್ನ ಬಂದು ಇವತ್ತು ಬೆಂಗಳೂರಿಗೆ ಕೊಟ್ಟಿರ್ತಕ್ಕಂಥದ್ದು ಆರ್ ವಿ ದೇವರಾಜ್ ಅವರ ಕೊಡುಗೆ ಅಂತ ಹೇಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ಅದಲ್ಲದೆ ಆ KR market ಅಂತಕ್ಕಂಥದ್ದು ಇವತ್ತು ಸುಸಜ್ಜಿತವಾಗಿ ಬಡವರು ಮತ್ತು ಬಲಿದವರು ಎನ್ನದೇ ಅಲ್ಲಿ ಸುಗಮವಾಗಿ ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು ಹಾಗೂ ಆ KR ಮಾರುಕಟ್ಟೆಯಲ್ಲಿ ಆ ಕಟ್ಟಡಗಳನ್ನ ಕಟ್ಟಿರ್ತಕ್ಕಂಥ ಒಂದು ವಿಚಾರದಲ್ಲಿ ಆರ್ ವಿ ದೇವರಾಜ್ ಅವರು ಸರ್ಕಾರದೊಳಗಡೆ ಮಾತನಾಡಿ ಕ್ಯಾಬಿನೆಟಲ್ಲಿ ಅದು ಎಸ್ ಎಂ ಕೃಷ್ಣ ಸಾಹೇಬರು ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹಣಕಾಸಿನ ವಿಚಾರದಲ್ಲಿ ತುಂಬ ಶ್ರದ್ಧೆಯಿಂದ ಶ್ರಮಪಟ್ಟು ಆ KR ಮಾರ್ಕೆಟನ್ನು ಬಂದು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಒಂದು ಶ್ರೇಯ ಯಾರಿಗನ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಇವತ್ತು ಆರ್ ವಿ ದೇವರಾಜ್ ಸಾಹೇಬರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಅಗಲಿರ್ತಕ್ಕಂಥದ್ದು ಬಹಳ ಅವರ ಅಭಿಮಾನಿಗಳು ಚಿಕ್ಕಪೇಟೆ ಆಗಿರ್ಬೋದು, ಚಾಮರಾಜಪೇಟೆ ಆಗಿರ್ಬೋದು, ರಾಜಾಜಿನಗರ ಆಗಿರ್ಬೋದು, ರಾಜಾಜಿನಗರ ಕ್ಷೇತ್ರಾದ್ಯಂತ ಅವರ ಅಭಿಮಾನಿ ಸಂಘಗಳಿದ್ದಾರೆ. ಅದಲ್ಲದೆ ಬಂದು ಬೆಂಗಳೂರಿನಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ. ಅದರಲ್ಲೂ ಸಹ ಅವರ ಆತ್ಮೀಯರಾಗಿರ್ತಕ್ಕಂಥ ಆರ್ ವಿ ಹರೀಶ್ ಅಂತಕ್ಕಂಥವ್ರು ಈ ಭಾಗದ ಪ್ರಮುಖ ನಾಯಕರಾಗಿ ಅವರ ಒಂದು ಸಹೋದರರ ರೀತಿಯಲ್ಲಿ ಇಲ್ಲೆಲ್ಲ ಬಂದು ಓಡಾಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಕಾರ್ಯಕ್ರಮ ಆಗಿದ್ರೂ ಸಹ ಅವರು ಆರ್ ವಿ ದೇವರಾಜ್ ಅವರ ಒಂದು ಸಹೋದರರಂತೆ ಆರ್ ವಿ ಹರೀಶ್ ಅವರು ಇದ್ದಿರ್ತಕ್ಕಂಥದ್ದು ಎಲ್ಲರೂ ಒಂದು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಅವರು ಅಗಲಿರ್ತಕ್ಕಂಥದ್ದು ಮನಸ್ಸಿಗೆ ಭಾಳ ಕಷ್ಟ, ನೋವು ಉಂಟಾಗ್ತಾ ಇದೆ. ಅವರ ಅಗಲಿಕೆಯು ಅವರ ಮನೆಯವರಿಗೆ, ಅವರ ಕುಟುಂಬದವರಿಗೆ, ಅವರ ಅಭಿಮಾನಿಗಳಿಗೆ, ಅವರ ಸ್ನೇಹಿತರುಗಳಿಗೆ ಆ ದೇವರು ಶಕ್ತಿಯನ್ನು ಕೊಡಲಿ, ಅವರ ಕುಟುಂಬಕ್ಕೆ ಆ ಶಕ್ತಿಯನ್ನು ಬರ್ಸುವಂಥ ಒಂದು ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ನಾವು ಹೇಳ್ಬೇಕು, ಈ ಕ್ಷೇತ್ರದಲ್ಲಿ ಆರ್ ವಿ ಹರೀಶ್ ಅವರ ಅಭಿಮಾನಿಗಳು ನಾವು. ಎರಡನೇದಾಗಿ, ರಾಜಕೀಯ ಮತ್ತು ಕ್ರೀಡೆ ಒಂದೇ ನಾಣ್ಯದ ಎರಡು ಮುಖಗಳು. ಇಲ್ಲಿ ಸೋಲು ಗೆಲುವು ಅನ್ನೋದು ಇದ್ದೇ ಇರ್ತದೆ. ರಾಜಕೀಯದಲ್ಲಿ ಸೋತ ತಕ್ಷಣ ಮನುಷ್ಯ ನಾಯಕ ಅಲ್ಲ ಅಂತ ಹೇಳೋಂಗಿಲ್ಲ. ಜನರ ಮನಸ್ಸಿನಲ್ಲಿ ಯಾವನು ಕೂತಿರ್ತಾರೆ ನೋಡಿ, ಅವರೇ ನಾಯಕ. ಇವಾಗ ನೀವು ಉದಾಹರಣೆ ತೊಗೊಬೇಕು ಅಂದರೆ ದತ್ತಾ ಸಾಮಂತ್ ಅಂತ ಇದ್ದರು, ಕಮ್ಯುನಿಸ್ಟ್ ಲೀಡ್ರು ಮಹಾರಾಷ್ಟ್ರದಲ್ಲಿ. ಅವ್ರು ಯಾವತ್ತೂ MLA ಆಗಲಿಲ್ಲ, ಅದೇ ಎಲ್ಲ ಜನರ ಮನಸ್ಸಿನಲ್ಲೇ ಇರ್ತಾಯಿದ್ರು. ಅದೇ ರೀತಿ ಸಹ ಆರ್ ವಿ ದೇವರಾಜ್ ಅವರು ಚುನಾವಣೆಯಲ್ಲಿ ಸೋತಿದ್ರು, ಆದರೆ ಜನರ ಮನಸ್ಸಿನಲ್ಲಿ ಚಿರಸ್ಥಾಯಿ ನಾಯಕನಾಗಿದ್ದಂಥ ನಾಯಕರಲ್ಲಿ ಪ್ರಮುಖರಾದವರು ಆರ್ ವಿ ದೇವರಾಜು. ಯಾಕೆಂದರೆ ಚುನಾವಣೆಯಲ್ಲಿ ಗೆದ್ದ ತಕ್ಷಣ ನಾಯಕ ಅಂತ ಹೇಳೋಕ್ಕಾಗಲ್ಲ. ಯಾರು ಜನರ ಮನಸ್ಸಿನಲ್ಲಿ ಕೂತಿರ್ತಾನೆ, ಯಾರು ಜನರ ಕಷ್ಟಕ್ಕೆ ಸ್ಪಂದಿಸ್ತಾನೆ, ಯಾರು ಜನರ ನೋವಿಗೆ ಅವ್ರ ಜೊತೆ ಇರ್ತಾನೆ, ಆ ಮನುಷ್ಯ ಮಾತ್ರ ನಾಯಕ ಆಗೋದು. ಅಂತಹ ನಾಯಕರಲ್ಲಿ ಒಬ್ಬರಾದಂಥವರು ನಮ್ಮ ಆರ್ ವಿ ದೇವರಾಜ್ ಅವರು. ಒಂದೇನಪ್ಪ ನಮ್ಮ ಖುಷಿ ಅಂದರೆ ಆರ್ ವಿ ದೇವರಾಜು, ನಮ್ಮ ಆರ್ ವಿ ಹರೀಶು, ಕನ್ನಡದ ಮೇಯರ್ ಅಂತಲೇ ಹೆಸರಾದ ನಮ್ಮ ಹುಚ್ಚಪ್ಪ ಅವರು, ಎಲ್ಲ ಒಡನಾಡಿಗಳು. ನಮ್ಮ ಮಂಜುಳಾ ನಾಡೋರು ಇರ್ಬೋದು, ಇವರೆಲ್ಲ ಒಡನಾಡಿಗಳು. ಇವರೆಲ್ಲರ ಜೊತೆಲಿ ನಾವೆಲ್ಲ ಇದ್ವಲ್ಲ, ಅದೇ ನಮಗೊಂದು ಸಂತೋಷ. ನನಗೂ ರಾಜಕೀಯ ಪಕ್ಷಕ್ಕೂ ಏನೂ ಸಂಬಂಧ ಇಲ್ಲ, ನಾನೊಬ್ಬ ಕನ್ನಡ ಹೋರಾಟಗಾರ. ಅದೇ ಆರ್ ವಿ ದೇವರಾಜ್ ಮಾಡ್ತಕ್ಕಂಥ ಕೆಲಸ ನೋಡ್ಕೊಂಡು ಅವ್ರ ಬಗ್ಗೆ ಮಾತಾಡ್ತೀನಿ ಅಷ್ಟೇ ಹೊರತು ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ. ಆರ್ ವಿ ದೇವರಾಜ್ ಅಂತ ವ್ಯಕ್ತಿ ಮತ್ತೊಮ್ಮೆ ಬೆಂಗಳೂರಿಗೆ ಬೇಕೇ ಬೇಕು. ಯಾಕೆಂದರೆ ಬೆಂಗಳೂರು ಅಭಿವೃದ್ಧಿನಲ್ಲಿ ಬಹುಪಾಲು ಅವ್ರದ್ದು ಕೊಡುಗೆ ಇದೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಖಾಜಾ ಹುಸೇನ್ ಅಂತ, ವಿದ್ಯಾರ್ಥಿ ಕಾಂಗ್ರೆಸ್ ಮುಖಂಡ. ಆರ್ ವಿ ದೇವರಾಜ್ ಸರು ಚಿಕ್ಕಪೇಟೆ ಶಾಸಕರು, ಆಮೇಲೆ KSRTC 2 ಬಾರಿ ಚೇರ್ಮನ್ ಆಗಿದ್ದರು, ಆಮೇಲೆ ಕೊಳಚೆ ಅಭಿವೃದ್ಧಿ ಮಂಡಳಿನೂ ಚೇರ್ಮನ್ ಆಗಿದ್ದರು. ಕಾಂಗ್ರೆಸ್ ಪಕ್ಷಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಇತ್ತು. ಅವರು 2 ಸಲ ಸೋತಿದ್ರು ಸಹ ಜನರೊಂದಿಗೆ ಹಂಗೆ ಇದ್ದರು, ಜನರ ಸೇವೆ ಮಾಡ್ಕೊಂಡಿದ್ರು, ಪಕ್ಷಕ್ಕೂ ಅಪಾರವಾದ ಸೇವೆ ಸಲ್ಲಿಸಿದ್ರು. ಅವ್ರ ಅಗಲಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ನಷ್ಟ ಉಂಟಾಗಿದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಆಮೇಲೆ ಅವ್ರ ಅಭಿಮಾನಿಗಳಿಗೆಲ್ಲ ದುಃಖ ಭರಿಸೋ ಶಕ್ತಿ ಕೊಳ್ಳಿ ಅಂತ ನಾನು ರಾಜಾಜಿನಗರದಿಂದ ಈ ಮೂಲಕ ಮನವಿ ಮಾಡ್ತೀನಿ.